ಅಪ್ಪು ಸರ್ಗೆ ಜಾಸ್ತಿ ಲೈಟ್ ಹಾಕಿದ್ರೆ ಆಗ್ತಾ ಇರಲಿಲ್ಲ.
ಅದ್ರೊಳಗೆ ನೀ ಏನು ವಿತೌಟ್ ಎನಿ ಬ್ಯಾಕ್ಗ್ರೌಂಡ್, ಆಮೇಲೆ ಯಾರ್ದೋ ಸಪೋರ್ಟ್ ಇರ್ಲಾರ್ದ ಬರೋದಂತೂ that is impossible.
ನನಗೆ ಈ ವ್ಯಕ್ತಿ ಒಂಥರ ಕ್ವಶನ್ ಮಾರ್ಕ್.
ಹಾ,
Let's ಮಾತೊಂದ ಹೇಳುವೆ.
S, ಮಾತೊಂದ ಹೇಳುವೆ.
ಬಾಸ್, ಬೆಂಗಳೂರು ಸೌತ್ ಮೊದಲು ಹಿಂಗ ಇತ್ತು ಅಥವಾ ಟ್ರಾಫಿಕ್ ಭಾಳ ಆಗ್ಬಿಟ್ಟತ್ಲ ಈಗ?
ನಮಗೆಲ್ಲ ಬೆಂಗಳೂರು ಸೌತ್ನಲ್ಲಿ ಬೇಸಿಗೆಗಾಲ, ಮಳೆಗಾಲ, ಚಳಿಗಾಲ ಎಲ್ಲ ಒಂದೇ ಥರ ಇರ್ತಾ ಇತ್ತು.
ಹಾಂ.
ಅಲ್ವಾ?
ಈಗ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ.
ಈಗ ಆಕ್ಚುಲಿ ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ಕಾಲನೂ ಇದೆ.
ಬೇಸಿಗೆ, ಹೌದು, ಬೇಸಿಗೆ ಕಾಲದಲ್ಲಿ ನಮಗೆಲ್ಲ ಜಾಸ್ತಿ ಬಿಸಿಲು ಬಿಸಿಲಾಯಿತು ಅಂತ ಇದ್ವಿ.
ಹ್ಞೂ.
ಹ್ಮ್ ಹ್ಮ್
ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು, ಚಳಿಗಾಲದಲ್ಲಿ ಸಿಕ್ಕಾಪಟ್ಟೆ ಚಳಿ ಇರ್ತಾಯಿತ್ತು.
ಹ್ಮ್
ಸಿಂಧು, ನಿನ್ನ ಎಕ್ಸ್ಪೀರಿಯನ್ಸ್?
ಬೇಸಿಗೆ ಕಾಲದಲ್ಲಿ ನಾವು ನೋಡಿದ್ದೇ ಇಲ್ಲ ಬಿಸಿಲು ಬಿಸಿಲು ಜಾಸ್ತಿ.
ಹ್ಮ್.
ಹೌದಾ?
ಯಾಕೆ ಹೇಳಿ?
ಯಾಕೆ?
ಯಾಕೆ?
ಸಿಕ್ಕಾಪಟ್ಟೆ ಮರಗಳು ಜಾಸ್ತಿ ಇಲ್ಲಿ.
ಹಾಂ,
ಹೌದು, ನಿಜ.
ಅಲ್ಲ, ನೀವು ನಂಬ್ತಿರೋ ಇಲ್ಲೋ,
ನಂಬ್ತೀನಿ, ಇನ್ನೇನು ಮಾಡಲಿ.
ಅಲ್ಲ, ನಂಬಲೇಬೇಕು.
ಹ್ಞೂ,
ಇವಾಗ ಹುಬ್ಳಿ ಧಾರವಾಡನು ಸೇಮ್ ಬಾಸ್, ಹಂಗ ಆಗೈತಿ. ನೀವು ನೋಡಿರ್ಬೇಕು ಹುಬ್ಳಿ ಧಾರವಾಡ ಬಂದಾಗ.
ನಾನು ಹುಬ್ಳಿನೇ ಒಂಥರ ಇದೆ, ಧಾರವಾಡ ಒಂಥರ ಇದೆ.
ಹೌದು ಹೌದು.
ನಾನು ಏನಕ್ಕೆ ಅದನ್ನು ಹೇಳ್ತಾ ಇದ್ದೀನಿ ಅಂದರೆ,
ಹ್ಞೂ.
ಹ್ಮ್
ಧಾರವಾಡಕ್ಕೆ ಹೋಗಿದ್ದಾಗ ಒಂಚೂರು ಅರ್ಮಲ್ನಾಡು ಅಂತ ಅನ್ನಿಸ್ತು ನನಗೆ.
ಹೌದು, ಅರ್ಮಲ್ನಾಡು, that is like
ಹ್ಮ್
ಅಂದರೆ ಆ ಮೈಸೂರು ಥರ ಅಂತ ಅನ್ನಿಸ್ತು ನನಗೆ ಧಾರವಾಡ,
ಹೌದು, ಗೇಟ್ವೇ.
ಹ್ಮ್
ನನಗನ್ಸಿದ್ದು.
ಹೌದು, ಇಲ್ಲ, ಅದು ಮಲ್ನಾಡ್ ಸ್ಟ್ರೆಚ್ಚೇ ಬರುತ್ತೆ ಆ ಕಡೆ. ನಮ್ಮ ಮಲ್ನಾಡ್ ಸ್ಟ್ರೆಚ್ಚೇ ಸ್ಟಾರ್ಟ್ ಆಗೋದು.
ಶೂಟಿಂಗ್ ಮಾಡಬೇಕಾದ್ರೆ ಇವರು ಶೂಟಿಂಗ್ ಮಾಡಬೇಕಾದ್ರೆ ಮಾತೊಂದು ಹೇಳುವೆ, ಸರ್ ಇದು ಧಾರವಾಡಲ್ಲಿ ಶೂಟಿಂಗ್ ಅಂದರು.
ಹ್ಮ್ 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 ಹ್ಮ್.
ನಾನು ಹೆಂಗಪ್ಪ ಒಪ್ಕೊಳ್ಳೋದು, ಆ ಬಿಸಿಲಲ್ಲಿ ಹೆಂಗಪ್ಪ ಹೋಗೋದು, ಬರೀ ಅದೇ ಯೋಚನೆ,
ಅಲ್ಲ, ಬಟ್
ಹಾ
ಬಿಸಿಲಲ್ಲಿ ಹೆಂಗೆ ಹೋಗೋದು, ಹೆಂಗೆ ಹೋಗೋದು, ಹೆಂಗೆ ಹೋಗೋದು
ಬಿಸಿಲು ಇರೋದಿಲ್ಲ ಅಷ್ಟ.
ಹಾ
ಅಂತ. ನಮ್ಗೇನೇ ಅಂದರು ಈ ಆರ್ಟಿಸ್ಟ್ಗಳಿಗೆ ಏನು ಅಂದರೆ ಬಿಸಿಲಾಗಲ್ಲ.
ಹಾ.
ಹಾಂ.
ಓ ಯಾ.
ಈಗ ತಣ್ಣಗಿರೋ ಜಾಗದಲ್ಲಿ ಆ್ಯಕ್ಟ್ ಮಾಡಿದ್ರೆ ಸಿಕ್ಕಾಪಟ್ಟೆ ಆ್ಯಕ್ಟ್ ಮಾಡ್ತೀವಿ.
ಹಾ.
ಅಪ್ಪು ಸರ್ಗೆ ಜಾಸ್ತಿ ಲೈಟ್ ಹಾಕಿದ್ರೆ ಆಗ್ತಾ ಇರಲಿಲ್ಲ.
ಹೌದಾ?
ಹೌದು,
ಹೌದಾ?
ಹಾಂ.
ತುಂಬ ಕಾಮಾಗೆ ಲೈಟ್ ಆಗಿದ್ರೆ ಲೈಟ್ಸು ತುಂಬ ಚೆನ್ನಾಗಿ ಮಾಡೋರು.
ಹಾ ಹಾ. ಓಕೆ ಓಕೆ.
ಜಾಸ್ತಿ ಹಾರ್ಶಾಗಿ ಹಾಕಿದ್ರೆ ಯಾಕೆ ಲೈಟ್ ಯಾಕೆ ಅಂತ ಕೇಳೋರು. ನಮ್ಗೆ ನಾವು ಹೇಳೋಕ್ಕಾಗ್ತಿರಲ್ಲ, ಬಟ್ ಅವ್ರು ಹೇಳೋರು, ಆ
ಹಾ ಹಾ
ಹೌದಾ?
ಲೈಟ್ ಸ್ವಲ್ಪ ಕಮ್ಮಿ ಮಾಡಿ, ಆಗಲ್ಲ ಅದು ಅಂತ.
ಓ, ಓಕೆ.
ಅಂದರೆ ಇವಾಗ ನಾವೇನು ಜನರಲ್ ಆಗಿ ನೋಡ್ತೀವಿ, ಈ ಲೈಟ್ ಇದ್ದಾಗ ಭಾವನೆ ಚೆನ್ನಾಗಿರುತ್ತೆ ನಮಗೆ,
ಹಾ.
ಹ್ಞೂ.
ಹ್ಮ್ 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 ಹ್ಮ್
ಆ್ಯಕ್ಟ್ ಮಾಡಬೇಕಾದ್ರೂ ತುಂಬ ಚೆನ್ನಾಗಿರುತ್ತೆ. ಈಗ ಬಿಸಿಲಲ್ಲಿ ಇಟ್ಬಿಟ್ರೆ ನನಗೆ ಮಂಗಳೂರು ಬೀಚಿನಲ್ಲಿ ರಿಫ್ಲೆಕ್ಟರ್ ಹಾಕ್ಬಿಟ್ಟು, ಸರ್ ನಿಮ್ಮ ಫ್ರೆಂಡ್ಸ್ ಸತ್ತೋಗಿದ್ದಾನೆ ಅಡಿ ಅಂದರೆ ಎಲ್ಲಿ ಹೇಳತ್ತೀರಿ, ಎಲ್ಲಿ ಕಣ್ಣಲ್ಲಿ ಬಿಡ್ತೀರಾ ಸರ್, ಐಸ್ ಓಪನ್ ಅಂತಾರೆ.
ಅದೇ ಆರ್ಟಿಫಿಷಿಯಲ್. ಹ್ಞೂ
ಎಲ್ಲಿ ಓಪನ್? ಎಲ್ಲ ಕಡೆ ಓಪನ್ ಆಗಿರುತ್ತೆ ನಮಗೆ. ಸೊ ಇವರು ಸಿನಿಮಾ ಒಪ್ಕೊಂಡಾಗ ಹೆಂಗಪ್ಪ ಧಾರವಾಡ ಬಿಟ್ಬೋಣ ಅಂತ ಒಂದು ಇಟ್ಕೊಂಡಿದ್ದೆ, ಬೇಡ ಆಗಲ್ಲ, ಡೇಟ್ಸ್ ಆಗಲ್ಲ, ಕ್ಯಾನ್ಸಲ್ ಅಂತ.
ಹ್ಮ್. ಹಾ. ಹ್ಮ್
ಆಮೇಲೆ ಧಾರವಾಡದು ಗೂಗಲ್ ನೋಡಿದಾಗ ಎಲ್ಲ ಈಸಿ ಅಲ್ವಾ,
ಹ್ಞೂ.
ಹ್ಮ್ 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 ಹ್ಮ್
ನಾವು ದೂರ ಗೂಗಲ್ ನೋಡಿದಾಗ ಏನು ಒಂಥರ ಇದೆಯಲ್ಲ ಇದು ಅಂದ್ಕೊಂಡೆ.
ಹ್ಮ್. ಎಷ್ಟು, 32 ಡಿಗ್ರಿ ಇತ್ತ ಅಲ್ಲೂ?
ಆಯಿತು ಓಕೆ, ಹಾಂ ಇತ್ತು.
ಓಕೆ.
ಬಟ್ ಏನಂದರೆ ಶೂಟಿಂಗ್ ಮಾಡ್ತಾ ಮಾಡ್ತಾ ಅದು ಒಂಥರ ಅರ್ಮಲ್ನಾಡ್ ಥರ ಆಗೋಯ್ತು ನಮಗೆ.
ಹೌದೌದು
ಅಂದರೆ ಶಿವಮೊಗ್ಗ,
ಹಾ,
ಹೌದೌದು.
ಈ ಥರ
ನೈಸ್.
ಒಳ್ಳೆ ಒಳ್ಳೊಳ್ಳೆ ಜಾಗದಲ್ಲಿ ಶೂಟ್ ಮಾಡಿದ್ರು.
ಎಷ್ಟು ಪೇಡ ತಿಂದ್ರಿ ಹೇಳಿ?
ತಿನ್ನಕ್ಕೆ ಬಿಡಲಿಲ್ಲ ನನಗೆ, ದಪ್ಪ ಆಗ್ಬಿಡ್ತೀರಾ ನೀವು ಸಿನಿಮಾದಲ್ಲಿ
ಹಾ. ಯಾಕೆ ಡೈರೆಕ್ಟ್ರೆ?
ಸರ್, ಶುಗರ್ ತಿನ್ಬೇಡಿ ಸರ್, ಸ್ವಲ್ಪ ಕಷ್ಟ ಆಗತ್ತೆ,
ಹಾಂ ಹಾಂ
ಹ್ಞೂ.
ಸೈಜ್ ಆಗ್ಬಿಡ್ತೀರಾ, ಪ್ಲೀಸ್, ನಮ್ಗೆ ಹಿಂಗೆ ಇರಬೇಕು ಅಂತ ಹೇಳಿ ತಿನ್ನಕ್ಕೆ ಬಿಡಲಿಲ್ಲ.
ಅಲ್ಲ ಸಿಂಧು, ಇನ್ನೊಂದು ಮಾತು.
ಹಾಂ. ಹ್ಞೂ.
ಈಗ ಯೂಶ್ವಲಿ ನಾವು ಫಸ್ಟ್ ಸ್ಕ್ರಿಪ್ಟ್ ರೀಡಿಂಗ್ ಅದು ಕೊಡಕ್ಕೆ ಹೋಗ್ತೀವಲ್ಲ, ಇವ್ರಿಗೆ ಹೋದೆ ನಾನು ಇಲ್ಲೇ ಜಯನಗರ ಒಳಗೆ, ಕರೆದ್ರು ಬರ್ರಿ ಅಂತ ಹೇಳಿ ಹೋದ್ವಿ.
ಹ್ಮ್ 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 ಹ್ಮ್.
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಲ್ಲ ಅಲ್ಲೂ, ಅಂದ್ರೆ ಆ್ಯಸ್ ಅ ಫ್ಯಾನ್ ಆಗಿ ನೋಡಿದ್ವಿ.
ಹಾಂ, ಎಸ್.
ರೈಟ್ ಫ್ರಮ್ ಬಿರುಗಾಳಿ ಅಂತ ನನಗೆ ಭಾಳ ಫಾಂಡ್ ಮೆಮೊರೀಸು.
ಹಾಂ
ಅಯ್ಯೋ
ಬಿರುಗಾಳಿ, ರಾಜಾ ಹುಲಿ, ಆಮೇಲೆ ರೋಮಿಯೋ.
ಹಾಂ, ನನಗೆ ಆಕಾಶಿಂದ.
ಅಯ್ಯೋ, ನಾನೇ ಮರ್ತ್ಬಿಟ್ಟಿದ್ದೆ ಅದನ್ನ. ಮರ್ತ್ಬಿಟ್ಟಿದ್ದೆ ಅಂದರೆ ಅದು ನನ್ನ ಫೇಸೇ ನೋಡಿರಲಿಲ್ಲ ನಾನು.
ಬಸ್ ಅಪ್ಪು ಸರ್ ಜೊತೆ ಫಸ್ಟಾ ಆಕಾಶ್?
ಹೌದು ಹೌದು,
ಎಸ್, ಅದಾದ್ಮೇಲೆ ಅಂಜನಿ ಪುತ್ರ ಆಗಿದ್ದು ಅಲ್ವಾ?
ಹಾಂ ಹೌದು, ಕರೆಕ್ಟ್, ಎಕ್ಸಾಕ್ಟ್ಲಿ.
ಮಧ್ಯೆ ಒಂದು 15-16 ವರ್ಷ ಗ್ಯಾಪ್.
ನೈಸ್.
ಅದಾದಮೇಲೆ ಜೇಮ್ಸ್.
ಏ ವಾವ್.
ಎಷ್ಟು ಸರ್? ಒಂದು 15-16 ವರ್ಷ ಗ್ಯಾಪ್.
ಹಾಂ, ಅಂದರೆ ಇವಾಗ ನಾವು ಅವಾಗ ಏನು ಅಂದರೆ ಆಕಾಶ್ ಮಾಡ್ತಿದ್ದಾಗ ಸೀರಿಯಲ್ ಮಾಡ್ತಾ ಇದ್ದವರು, ಸಿನಿಮಾ ಮಾಡಬೇಕು ಅಂತ ಪ್ರಿಪೇರ್ ಆಗಿರಲಿಲ್ಲ ಮೈಂಡು.
ಹ್ಮ್ ಹ್ಮ್
ಹ್ಞೂ
ಸಿನಿಮಾ ಮಾಡೋಕ್ಕೇನು ಅಂದರೆ it's very big, it's very huge.
ಹ್ಮ್ hmm ಹ್ಮ್ ಹ್ಮ್
ನಾವು ಸುಮ್ಮನೆ ಸುಮ್ಮನೆ ಮಾಡೋಕ್ಕಾಗಲ್ಲ ಸಿನಿಮಾ. ಎಲ್ಲ ತಿಳ್ಕೊಂಡಿದ್ದೆ ಅಂದರೆ ಶಸ್ತ್ರಾಸ್ತ್ರಗಳನ್ನು ತಯಾರು ಮಾಡಿಕೊಂಡೇ ಯುದ್ಧಕ್ಕಿಳಿಬೇಕು ಸಿನಿಮಾಗೆ.
ಹ್ಮ್.
ಹ್ಞೂ
ಸುಮ್ಮನೆ ಏನೋ ರ್ಯಾಂಡಮಾಗಿ ಬರ್ತೀನಿ ಆ್ಯಕ್ಟ್ ಮಾಡ್ತೀನಿ ಅಂದರೆ ಆಗಲ್ಲ.
ಹ್ಞೂ
ನಿಜ.
ಸೊ ಅವಾಗ ನಮಗೆ ಸಿನಿಮಾ ಇಂಟ್ರೆಸ್ಟ್ ಇರಲಿಲ್ಲ. ಇಂಟ್ರೆಸ್ಟ್ ಇರಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಭಯ, ಅದು ನಾವು
ಹಾಂ
ಹ್ಮ್
ಸೀರಿಯಲ್ ಅವರಪ್ಪ ನಮ್ಮನ್ನು ಹೆಂಗೆ ಹಾಕೋತಾರೆ ಅಂತ.
ಹ್ಮ್.
ಇಲ್ಲಾಂದ್ರೆ ನಾನು ಅವಾಗಲೇ ಸಿನಿಮಾ ಪ್ರಯತ್ನ ಪಟ್ಬಿಡ್ತಾ ಇದ್ದೆ.
ಹಾಂ
ನಾನು ಸಿನಿಮಾ ಯಾವಾಗ ಬಂದೆ ಅಂದ್ಕೊಂಡೆ, ಈಗ ನಾನು ಸಿನಿಮಾ ಮಾಡ್ಬೋದು, ಈಗ ನಾನು ಸಿನಿಮಾದವನು ಅಂತ.
ಹಾಂ, ಮಾಡ್ಬೋದು. ಆ ಕಾನ್ಫಿಡೆನ್ಸ್ ಬಂದಿದ್ದು ಯಾವ ಮೂವಿಯಲ್ಲಿ ನಿಮಗೆ? ಅಂದರೆ ಎಸ್, ನನ್ನ ಜರ್ನಿ ನಾನು ಇಲ್ಲೇ ಕಂಟಿನ್ಯೂ ಮಾಡ್ಬೋದು.
ಆಫ್ಟರ್ ರಾಜಾಹುಲಿ,
ನೈಸ್.
ಆಫ್ಟರ್ ರಾಜಾಹುಲಿನೇ ತಗೊಳುತ್ತೆ ಸಿಂಧು, ಬೇಕು.
ಅಂದರೆ ಅಷ್ಟು ದಿನ ತಗೊಳ್ತಾ ನಿಮ್ಗೆ ಆ ಕಾನ್ಫಿಡೆನ್ಸ್? ಹಾಂ, ಓಕೆ.
ಈಗ ಎಣ್ಣೆ ಬರಬೇಕು ಅಂದರೆ ಚೆನ್ನಾಗಿ ರುಬ್ಬೇಕಲ್ವ ಅದನ್ನು,
ಹಾಂ, ನಿಜ.
ಹ್ಞೂ
ಇಲ್ಲಾಂದರೆ ಎಣ್ಣೆ ಬರಲ್ಲ.
ಹ್ಮ್ ಹ್ಮ್
ಕಡಲೆಕಾಯಿ ಬೀಜದಲ್ಲಿ ನೀವು ಸುಮ್ಮನೆ ಹಾಕ್ಬಿಟ್ಟು ರುಬ್ಬಿದ್ರೆ ಬರಲ್ಲ, ಕಾಯ್ಬೇಕಲ್ವ, ಕಾಯಿಸ್ಬೇಕು, ಚೆನ್ನಾಗಿ ರುಬ್ಬಬೇಕು, ಇಲ್ಲಾಂದ್ರೆ ಆಗಲ್ಲ.
ಹ್ಮ್ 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 ಹ್ಮ್.
ನಾನು ಪ್ರಿಪೇರ್ ಇಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ ಸಿಂಧು.
ನಿಜ ನಿಜ. ಬಟ್ ಹ್ಯಾವಿಂಗ್ ಸೆಡ್ that, ನೀವು ಥಿಯೇಟರಿಂದ ಬ್ಯಾಕ್ಗ್ರೌಂಡಿಂದ ಬಂದಿದ್ದಲ್ವಾ?
ಹೌದು, Actually ಏನು ಅಂದರೆ ನಮ್ಗೆ ಎಲ್ಲಿ ಅದಕ್ಕೆ ಅಷ್ಟು ಕಾನ್ಫಿಡೆನ್ಸ್ ಬಂದಿದ್ದು ಸಿನಿಮಾ ಮಾಡ್ಬೋದು ಅಂತ.
So that would have helped you.
ಥಿಯೇಟ್ರಿಂದ ಬರ್ತಿದ್ರೆ ಮಾಡ್ತಾನೆ ಇರಲಿಲ್ಲ ನಾನು ಸಿನಿಮಾಗಳನ್ನ.
ಹಾಂ,
ಹ್ಞೂ ಅಲ್ಲ
ಓಕೆ.
ಥಿಯೇಟ್ರಿಂದ ಬಂದಿದ್ದಕ್ಕೆ ಮಾಡ್ಬೋದು ನಾನು, ಎಸ್ ನಾನು ಮಾಡ್ತೀನಿ ನಾನು ಅಂತ ಅನ್ಸಿದ್ದು.
ನಂದು
ಹ್ಮ್ ಹ್ಮ್
ಅಂದರೆ ಮಾಡ್ತೀನಿ ಅಂತಂದರೆ ಯಾವುದೇ ಪಾತ್ರ ಕೊಟ್ಟರು ಆರಾಮ ಮಾಡ್ಬೋದು, ಯೋಚನೆ ಇಲ್ಲ ನನಗೆ, ಟೆನ್ಷನ್ ಆಗಲ್ಲ ನಮಗೆ.
ಹ್ಮ್.
ಹಾಂ
ಹೌದು.
ಇವಾಗ ನಾವು ಕ್ಯಾರೆಕ್ಟರ್ ಹೇಳ್ತಾನೆ ಅಂತ ಇಟ್ಕೊಳ್ಳಿ, ವಿತಿನ್ ಎ ಸೆಕೆಂಡ್ ಅದು ಗ್ರ್ಯಾಬ್ ಆಗತ್ತೆ ನನಗೆ, ಅದು ಇಷ್ಟೇ ಮಾಡಬೇಕು ಹಿಂಗೆ ಮಾಡಬೇಕು ಅಂತ.
ಹಾಂ. ಹ್ಮ್.
ಅಲ್ಲ,
ಯಾಕೆ ಅಂದರೆ ಅದು ಥಿಯೇಟ್ರ್ ಎಕ್ಸ್ಪೀರಿಯನ್ಸ್.
ಹಾಂ ಹಾಂ.
ಎಕ್ಸ್ಪೀರಿಯನ್ಸು. ಆಮೇಲೆ ಇನ್ನೂ ಒಂದು ಪಾಯಿಂಟ್ ಅದ, ನಾನು ಕಮಿಂಗ್ ಬ್ಯಾಕ್ ಟು ನಾನು ಏನು ಮಾತಾಡತ್ತಿದ್ದೆ, ಹಿಂಗೆ ಇವೆಲ್ಲ ಫ್ಯಾನ್ ಬಾಯ್ ಮೂಮೆಂಟ್ ಇತ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಇವ್ರನ್ನ ಹೋಗಿ ನರೇಶನ್ ಕೊಡ್ಬೇಕಲ್ಲ, ನಾ ಎಲ್ಲ ರೆಡಿಯಾಗಿ ಹೋದೆ.
ಹ್ಮ್.
ಹೋಗಿ ಒಂದು ಕೆಫೆ ಒಳಗೆ ಕುಂತೀವಿ, ಸ್ಕ್ರಿಪ್ಟ್ ಒಳಗಿಡ್ರಿ ಫಸ್ಟ್ ಅಂತಂದ್ರೆ. ಅಲ್ಲ, ಅದೇ ಸ್ಕ್ರಿಪ್ಟ್ ಎದಕ್ಕೆ ಒಳಗಿಡ ಅಂತಂದ್ರೆ?
ನಿಜನಾ ಸರ್? ಹಾಂ,
ಸ್ಕ್ರಿಪ್ಟ್ ನೋಡ್ಕೊಂಡು ಯಾರು ಹೇಳ್ತಾರೆ ಕತೆನ?
ನಿಮಗೆ ಗೊತ್ತಲ್ವಾ, ನಿಮ್ಮದೇ ಕತೆ ಅಲ್ವಾ?
ಅಲ್ಲ ಅಲ್ಲ, ಹಾಂ ಅಲ್ಲ ಅದು ಓಕೆ, ಬಟ್ ನನ್ನ ಕಡೆ ಫುಲ್ ನರೇಶನ್ ತೊಗೊಂಡಿಲ್ಲ ಅವ್ರು.
ಮತ್ತೆ
ಅವ್ರಿಗೆ ಕೇಳ್ಬೇಕಂತಂದ್ರೆ ಅದು ಎದಕ್ಕೆ ತೊಗೊಂಡಿಲ್ಲ ಏನೋ ಗೊತ್ತಾಗ್ಲಿಲ್ಲ ನನಗೆ.
ಓಕೆ ಸರ್, ನೀವು ಫಸ್ಟ್ ಆಫ್ ಆಲ್ ಒಂದು ಮೂವಿನ ಹೆಂಗೆ ಮಾಡ್ತೀರಾ ಅಂದ್ರೆ ಇವಾಗ?
ಸರ್ ನೋಡಿ, ಇವಾಗ ನೋಡಿ, ಇವಾಗ ಇವರು ಬಂದು ಸ್ಕ್ರಿಪ್ಟ್ ಇಟ್ಕೊಂಡು ಕೂತ್ಕೊಳ್ತಾರೆ, ಓಕೆನಾ?
ಹಾ. ಹ್ಮ್ ಹ್ಮ್ ಹ್ಮ್.
ಇವ್ರದೇ ಕತೆ, ಹಾಂ, ಇವ್ರದೇ ಸ್ಕ್ರೀನ್ ಪ್ಲೇ, ಓಕೆನಾ? ಇಟ್ಕೊಂಡು ಕೂತ್ಕೊಳ್ತಾರೆ. ನನ್ನ ಕ್ಯಾರೆಕ್ಟರ್ ಏನು ಏನು ಅಂತ ಎಲ್ಲ ಗೊತ್ತಿರುತ್ತೆ ಇವ್ರಿಗೆ.
ಓಕೆ.
ಸ್ಕ್ರಿಪ್ಟ್ ಇಟ್ಕೊಂಡು ಕೂತ್ಕೊಂಡು ಓದ್ಕೊಂಡು ಹೇಳಿದ್ರೆ ನಾನು ಹೆಂಗೆ ಇನ್ವಾಲ್ವ್ ಆಗಲಿ ಇವ್ರಿಗೆ? ನಾನು ಇವ್ರ ಕಣ್ಣು ನೋಡ್ತಾ ಇರ್ತೀನಿ, ಇವ್ರ ಹಾವಭಾವ ನೋಡ್ತಾ ಇರ್ತೀನಿ, ಇವ್ರು ಹೆಂಗೆ ಬಿಹೇವ್ ಮಾಡ್ತಾರೆ ನೋಡ್ತಾ ಇರ್ತೀನಿ, ನನ್ನ ಕ್ಯಾರೆಕ್ಟರ್ ಹೆಂಗೆ ಬಿಹೇವ್ ಮಾಡ್ತಾರೆ, ಅವ್ರ ಕ್ಯಾರೆಕ್ಟರ್ ಹೆಂಗೆ ಬಿಹೇವ್ ಮಾಡ್ತಾರೆ ನೋಡ್ತಾ ಇರ್ತೀನಿ.
ನಿಜ. ಹಾ, ಹೌದು, ಸರಿ. ಹಾ ಹಾ ಹಾ.
ಸ್ಕ್ರಿಪ್ಟ್ ನೋಡ್ಕೊಂಡು ಇವ್ರು ಡೈಲಾಗ್ ಹೇಳಿದ್ರೆ ಇವ್ನಿಗೆ ಏನು ಗೊತ್ತಿಲ್ಲ, ಇವ್ನು ಹೆಂಗೆ ತೆಗಿತಾನೆ ಅಂತ ನಂಗೆ ಅನ್ಸುತ್ತೆ.
ಅದು ಕನೆಕ್ಟ್ ಆಗಲ್ಲ. ಹಾ, ರೈಟ್. ಹ್ಮ್ ಹ್ಮ್ ಹ್ಮ್.
ಅನ್ಸುತ್ತೆ ಅಲ್ವಾ?
ಸೊ ಅದು ನಿಮ್ದು
ಹಾಂ, ನಿನ್ನ ಕಾನ್ಫಿಡೆನ್ಸ್ ಗೊತ್ತಾಗಬೇಕಲ್ಲ ಸರ್, ಏನಾಗುತ್ತೆ
That is
ಅಲ್ಲ ಅಲ್ಲ, ಅದು ನಿಮ್ದು ಪರ್ಸ್ಪೆಕ್ಟಿವ್ ಅಂದ್ರೆ ಹಂಗೆ ನೋಡೋದು ನೀವು ಒಂದು ಡೈರೆಕ್ಟರ್ ಕಡೆಯಿಂದ.
ಗೊತ್ತಾ ಸರ್ ಈಗ ಅಂತಂದ್ರೆ ಅಬ್ಬಾ ಹೌದು,
ಹೌದು.
ಅಂದ್ರೆ ಎಲ್ಲಾರ ಕಡೆನೂ ಹಿಂಗನೋ ಅಥವಾ ಕೆಲವೊಬ್ಬರ ಕಡೆ ಅಂದ್ರೆ ಥ್ರೂ ಎಕ್ಸ್ಪೀರಿಯನ್ಸ್ ಹಿಂಗೆ ವೈಬ್ಸ್ ಬಂದ್ಬಿಡ್ತಾವ, ಇದು ಆಗ್ತೈತೋ ಇಲ್ಲೋ ಅಂತ.
ಬಂದ್ಬಿಡ್ತದ, ಬಂದ್ಬಿಡುತ್ತೆ.
ಹಾಂ, ಬಂದ್ಬಿಡ್ತಾವ. ಅಂಥವು ಬಿಟ್ಟಿದ್ದು ಅದಾವ ಸಿನಿಮಾಗಳು
ಬಿಟ್ಟಿದ್ದು ಅಲ್ಲಿಂದ ಎದ್ದೋಗ್ಬಿಟ್ಟಿದ್ದೀನಿ ನಾನು, ಆಗಲ್ಲ ಇದು ಅಂತ.
ಭಾಳ ಆಗ್ಯಾವ.
ಕತೆ ಹೇಳಕ್ಕೆ ರೆಡಿ ಇಲ್ಲ ಅಂದರೆ ಅವ್ರಿಗೆ ಇನ್ನು ಹೆಂಗೆ ಮಾಡ್ತಾರೆ ಅವ್ರು ಸಿನಿಮಾ ಹೆಂಗೆ ಮಾಡ್ತಾರೆ ಸರ್?
ಹಾಂ ಹಾಂ.
ಇವಾಗ ಏನಾಗುತ್ತಾ ಹೇಳ್ಸ ಒಂಚೂರು ಅಂತಾರೆ.
ಹ್ಮ್
ಹ್ಞೂ
ಹ್ಮ್.
ಅವನು ಸರ್ ಅದೇ ಕಾರಲ್ಲಿ ಬಂದು ಇಳಿತಾರೆ, ಹಾಂ ಕಾರಲ್ಲಿ ಬಂದು ಇಳಿದ್ಮೇಲೆ ಆಮೇಲೆ ಅಂತಾರೆ, ಹೋಯ್ತಲ್ಲ ಅಲ್ಲಿಗೆ.
ಹ್ಞೂ. ಅದೇ ಅದೇ.
ಹಾ, ಸೊ ಅವ್ರು ಓದ್ತಾ ಹೋದ್ರೆ ಕೆಲವ್ರು ಇಮ್ಯಾಜಿನ್ ಮಾಡ್ಕೋತಾರೆ, ಕೆಲವ್ರು ಗಿರಿ ಅವ್ರ ಥರ ಅಂದ್ರೆ ಕನೆಕ್ಟ್ ಆಗ್ಬೇಕು.
ಹಾಂ, ಹೇಳ್ತಾ ಹೋದ್ ನಮ್ಗೆ ಹೇಳಬೇಕು, ನಮ್ಗೆ ಹೇಳಿದ್ರೆ ಚೆನ್ನಾಗಿರುತ್ತೆ.
ಎಸ್.
ನಾವು ಕತೆ ಕೇಳೋರಲ್ವಾ, ನಮ್ಗೆ ಹೇಳಬೇಕು ಚೆನ್ನಾಗೆ.
ಹ್ಮ್ ಹ್ಮ್ ಹ್ಮ್. ಸೊ ಮಯೂರ ಹಾಗೆ ಹೇಳ್ದಾಗ ನಿಮ್ಗೆ ಫಸ್ಟ್ ಏನ್ ಅನ್ಸ್ತು?
ಹಾಂ ಹಾಂ, ಇವ್ನು ಕಾನ್ಫಿಡೆನ್ಸ್ ಗೊತ್ತಾಯ್ತಲ್ಲ, ಅಬ್ಬಾ ಇವ್ನು ಶೂಟಿಂಗ್ ಮಾಡ್ತಾನೆ ಇವನು ಅಂತ.
Not bad Mayura, not bad.
ಹಾಂ, ಶೂಟಿಂಗ್ ಮಾಡ್ತಾನೆ, ಓಕೆ, ಇವ್ನ ಜೊತೆ ಮಾಡ್ಬೋದು ಸಿನಿಮಾ ಅಂತ ಅನ್ನಿಸ್ತು.
ಓಕೆ.
ಬಟ್ ಇವನೊಂದು ಪ್ರಾಬ್ಲಮ್ ಏನು ಅಂದರೆ, ನನ್ನ ಹಳೆಯ ಸಿನಿಮಾಗಳನ್ನೆಲ್ಲ ಮೈಂಡ್ಗೆ ಹಾಕೊಂಡ್ಬಿಟ್ಟಿದ್ದಾನೆ.
ಹ್ಮ್.
ಏ ಇಲ್ಲ ಇಲ್ಲ
ಈ ಸಿಂಧು ಮಯೂರ್ ನಿಮ್ಗೆ ಹೆಂಗ್ ಗೊತ್ತಾ ಏನೋ ಗೊತ್ತಿಲ್ಲ, ನನಗೆ ಈ ವ್ಯಕ್ತಿ ಒಂಥರ ಕ್ವಶನ್ ಮಾರ್ಕ್.
ಹಾ. ಏ, ನಾನು ಎಕ್ಸ್ ಕೊಲೀಗು. ಹಾ.
ಏನು ಗೊತ್ತಾ, ಯಾವುದೇ ಸಿನಿಮಾದವ್ರ ಕಾಂಟ್ಯಾಕ್ಟ್ ಇಲ್ಲ, ಓಕೆ, ಎಲ್ಲೂ ಯಾವ ಪಾರ್ಟಿಗೂ ಹೋಗಲ್ಲ, ಏನೂ ಮಾಡಲ್ಲ, ಅಥವಾ ನಮ್ಗಳ ಥರ ಅಲ್ಲಿ ಇಲ್ಲಿ ಎಲ್ಲೂ ಸೇರಲ್ಲ.
ಹಾ. ಹ್ಮ್ ಹ್ಮ್. ಹಾ
ಆದರೆ ಎಲ್ಲ ವಿಷಯ ಗೊತ್ತಿರುತ್ತೆ ಇವನಿಗೆ,
ಹಾ. ಹೇಗೋ ಅಲ್ವಾ, ಆ ಮುಂಚಿಂದಾನು ಹಾಗೆ.
ಅಲ್ಲ,
ಸಿಂಧು, ನಿಮ್ಗೆ ಗೊತ್ತಾ?
ಎಲ್ಲರ ವಿಷಯ. ನಾನು ಇವತ್ತು ಬೆಳಿಗ್ಗೆ ಎದ್ನಾ ಇಲ್ವಾ, ನಾನು ಮೀಸೆ ಬಿಟ್ಟಿದ್ದೀನಾ ಇಲ್ವಾ, ನಾನು ತಲೆ ಬಾಚಿದ್ನಾ ಇಲ್ವಾ ಅಂತಲೂ ಗೊತ್ತಿರುತ್ತೆ ಇವನಿಗೆ.
ಹ್ಮ್. <laughs> ಏನೋ ಮಾರಾಯ,
ಇಡೀ ಡೀಟೇಲ್ಸ್ ಗೊತ್ತು.
ಏನ ಸ್ವಲ್ಪ
ನನ್ನ ಇಲ್ಲಿವರೆಗೂ ನನ್ನ ಇಡೀ ಜೀವಮಾನದ ಡೀಟೇಲ್ಸ್ ಗೊತ್ತು ಇವನಿಗೆ.
ಹೇಳು ಏನೋ ಸ್ವಲ್ಪ.
ನನಗೆ ಭಯ ಇವನ ಜೊತೆ ಮಾತಾಡೋಕ್ಕೆ.
ಎಕ್ಸಾಜರೇಟ್ ಮಾಡಿ ಹೇಳತ್ತೀರಿ ನೀವು.
ಅಲ್ಲ, ಫಸ್ಟ್ ಆಫ್ ಆಲ್ ನಿನಗೆ ಇವಾಗ ನೀನ್ ಹೇಳು, ಗಿರಿ ಅವ್ರನ್ನ ಕಾಸ್ಟ್ ಮಾಡ್ಬೇಕು ಈ ಒಂದು ಪರ್ಟಿಕ್ಯುಲರ್ ಕ್ಯಾರೆಕ್ಟರ್ಗೆ, ನಿಂಗೆ ಯಾಕೆ ಅನ್ನಿಸ್ತು?
ಹ್ಞೂ. ಇಲ್ಲ ಸಿಂಧು, ಇದು ಮಾತೊಂದ ಹೇಳುವೆ ಲೈನ್ ಬಂದಿದ್ದು ನನಗೆ ನಾನು RJ ಆಗಿದ್ದಾಗ ರೇಡಿಯೋ ಡೇಸ್ ಒಳಗೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ there was the small line, ಇದು ಮಾಡ್ಬೋದು ಆ ಸಿನಿಮಾ ಅಂಥೇಳಿ.
ಹ್ಮ್.
But again challenges are huge ಅಲ್ಲ, ಈಗ ಬಾಸ್ ಹೇಳ್ದಂಗೆ.
Okay.
ಅಂದ್ರೆ ಈಗ ಸಿನಿಮಾ ಅಂತಂದ್ರೆ it is a very big medium.
Hmm. Yeah, right.
So ಅದ್ರೊಳಗೆ ನೀ ಏನು ವಿತೌಟ್ ಎನಿ ಬ್ಯಾಕ್ಗ್ರೌಂಡ್, ಆಮೇಲೆ ಯಾರ್ದೋ ಸಪೋರ್ಟ್ ಇರ್ಲಾರ್ದ ಬರೋದಂತೂ that is impossible.
ಇವ್ನು ಹೇಳ್ತಿದ್ದ ಮುಂಚೆ ಎಲ್ಲ ನಾನು ಸಿನಿಮಾ ತೆಗಿಬೇಕಾದ್ರೆ ನಾವೆಲ್ಲ ನಗ್ತಾ ಇದ್ವಿ, ನೀನು ಸುಮ್ಮನೆ ಹೇಳ್ತಾನೆ ರೇಡಿಯೋ ಇಟ್ಕೊಂಡು ಸಿನಿಮಾ ಕನ್ಸ್ ಕಾಣ್ತಾ ಇದ್ದಾನೆ ಏನೋ ಅಂತ. ಬಟ್ ನಿಜ ಮಾಡೇ ಬಿಟ್ಟ.
ಇಲ್ಲ, ಹುಚ್ಚ ಅನ್ಸ್ಬಿಡ್ತು ನನಗೆ.
<laughs> ಹಾಂ,
Is mad ಅನ್ಸ್ಬಿಡ್ತು ನಂಗೆ.
So
ಅಲ್ಲಿ ಪ್ರಿಪೇರ್ ಮಾಡಿದ್ ನೋಡಿ, ಅಲ್ಲಿ ಇದ್ದಿದ್ದು ನೋಡಿ, ಮಾಡ್ಕೊಂಡಿದ್ದು ನೋಡಿ.
ಓಕೆ. ಹಾಂ, ಹೊಸಬ್ರು ಎಲ್ಲರೂ ಪ್ರಯಾಣ ಶುರು ಆಗೋದು ಹೀಗೆ ಅನ್ಸುತ್ತೆ, ಸುಮ್ಮನೆ ಒಂದು ಕನ್ಸು ಕಾಣ್ತಾರೆ.
ಹೌದು, ಹಿಂಗೆ ಇರುತ್ತೆ, ಹಿಂಗೆ ಹಿಂಗೆ ಇರುತ್ತೆ ಇರುತ್ತೆ ಅಂತ ಅನ್ಸ್ಬಿಡ್ತು ನನಗೆ.
ಓಕೆ, ನೈಸ್.
ಆಮೇಲೆ ಎಸ್ಪೆಷಲಿ ಹಿಂಗೊಂದು ದೊಡ್ಡ ಪ್ರೊಡಕ್ಷನ್ ಬ್ಯಾಕಿಂಗ್ ಎಲ್ಲ ಇದ್ರೆ ಅವಾಗ ಅದು ಮಾತು ಬೇರೆ.
ಹಾಂ, ಹ್ಞೂ, ನಿಜ.
ಬಟ್ ನೀ with no god fathers with, ಅಂದ್ರೆ ನಾನು ಇರೋ ರಿಯಾಲಿಟಿ ಹೇಳತ್ತೀನಿ, ನಂಗೆ ಫೀಲ್ ಆಗಿರೋದು.
True true true.
ಅಂದ್ರೆ it is a challenge ಅಂತ ಅನಿಸ್ತು. But at the end of the day we need to prove ಅಲ್ಲ, ಎಕ್ಸಾಂಪಲ್ಸ್ ಅದಾರ.
Hmm ಹ್ಮ್
ಸೊ ಹಾಗಾಗಿ ಸ್ಟಾರ್ಟ್ ಏನೋ ಮಾಡಿದ್ವಿ. ಬಟ್ ಅಗೇನ್ ಈ ಟೈಪ್ ಗಿರೀಶ್ ಸರ್ ಆಗಲಿ, ಬೇರೆ ಬೇರೆ PD ಆಗಲಿ, then known artist ಯಾರ್ಯಾರು ಇದ್ರು ಅವ್ರದ್ದು ಸಪೋರ್ಟ್ ಭಾಳ ಇಂಪಾರ್ಟೆಂಟ್ ಆಗ್ತೈತೆ ಶೂಟ್ ಒಳಗೆ.
ಹ್ಮ್ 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 ಹ್ಮ್
ಅವನ ಸಪೋರ್ಟ್ ಸಿಗ್ತಾ. ಆ್ಯಂಡ್ ಅಗೇನ್ ನನಗೂ ಸಿನ್ಸ್ ನಾ ಸ್ಕೂಲ್ ಡೇಸಿಂತ್ರ ಅಂದ್ರೆ ಸ್ಟೇಜ್ ಮಾಡ್ತಾ ಇದ್ನಲ್ಲ, ಸೊ ಅದ್ರೊಳಗಿಂದ ಎಕ್ಸ್ಪೀರಿಯನ್ಸ್.
ಹ್ಮ್.
ಈಗ ಸರ್ ಒಪ್ತಿರಲ್ಲ, ಈಗ ಸ್ಟೇಜ್ ಮಾಡ್ಬೇಕಂತಂದ್ರೆ ಅಲ್ಲಿ ನಾವು ಸುಮ್ಮನೆ ಆ್ಯಕ್ಟರ್ ಆಗಲ್ಲ, ಎಲ್ಲಾನು ಬರ್ತಿರ್ತೈತೆ ಆಲ್ರೌಂಡ್, ರೈಟ್ ಫ್ರಮ್ ಕಸ
ಎಲ್ಲ ಕೆಲಸ ಗೊತ್ತಿದ್ರೆ ಮಾತ್ರ ಆ್ಯಕ್ಟರ್ ಆಗಕ್ಕಾಗಲ್ಲ.
ಹೌದು, ನಿಜ.
ಹುಡ್ಗೋದಿಂತ್ರ ಎಲ್ಲ ಮಾಡಿರ್ತೀವಿ.
ಆ್ಯಂಡ್ ಥಿಯೇಟರ್ ಕಲ್ಸೋದೇ ಅದನ್ನ ಅನ್ಸುತ್ತೆ, ಪ್ರತಿ ಒಂದು.
ಹಾಂ, ಡಿಸಿಪ್ಲಿನ್ ಕಲಿಸುತ್ತೆ.
ಎಸ್, ನಿಜ. ಅಂದ್ರೆ ಯಾವುದು ಚಿಕ್ಕದಲ್ಲ, ಯಾವ ಪಾತ್ರನೂ ದೊಡ್ಡದಲ್ಲ, ಕೆಲಸನೂ ಚಿಕ್ಕದಲ್ಲ.
ಯಾರು ಚಿಕ್ಕವರಲ್ಲ, ಯಾರು ದೊಡ್ಡವರಲ್ಲ ಅಂತ ಕಲಿಸುತ್ತೆ ಫಸ್ಟು.
ಸಮ್ಟೈಮ್ಸ್ ಸ್ಟೇಜ್ ಮೇಲೆ ಇರೋದೇ ಇಲ್ಲ.
ಹೌದು.
ಹೌದು, ನಿಜ
ಎಲ್ಲರೂ ಸಮಾನ ಮನಸ್ಕರು ಅಂತ ಯೋಚನೆ ಮಾಡುತ್ತೆ.
ನಿಜ.
ಎಲ್ರಿಗೂ ಒಂದೇ ಥರ ಯೋಚನೆ ಮಾಡಬೇಕು.
ಪ್ರಾಪರ್ಟೀಸ್ ಮಾಡೋದ್ರಿಂದ, ಪ್ರಾಪರ್ಟಿ ಸೆಟಪ್ ಮಾಡೋದ್ರಿಂದ, ಹಿಂದೆ ಲೈಟ್ಸ್ ನೋಡ್ಕೊಳ್ಳೋದ್ರಿಂದ ಪ್ರತಿಯೊಂದು ಕಲಿತೀವಿ.
ಹೌದೌದೌದು, ಥಿಯೇಟ್ರ್ ಕಲ್ಸೋದೇ ಅದು ಡಿಸಿಪ್ಲಿನ್, ಫಸ್ಟ್ ಡಿಸಿಪ್ಲಿನ್.
ಟ್ರೂ.
ಏನು ಫಸ್ಟು 7 ಗಂಟೆಗೆ 7 ಗಂಟೆಗೆ ಬರಬೇಕು, ಅದೇ ಕಲ್ಸೋದು ನಮಗೆ.
ಹಾಂ, ಓಕೆ.
ಒಂದು ನಿಮಿಷ ಹೆಚ್ಚು ಕಮ್ಮಿ ಆಗ್ಬೋದು, ಬಟ್ 7 ಗಂಟೆ.